ಪ್ರತಿಷ್ಠಿತ ಬ್ರ್ಯಾಂಡ್ಗಳಲ್ಲಿ ಒಂದಾದಂತಹ KGP JEWELLERY brand ambassador ಆಗಿ ರಾಗಿಣಿ ಅವರು ಇವತ್ತು ಹುಬ್ಬಳ್ಳಿಗೆ ಆಗಮಿಸಿದ್ದಾರೆ. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಹೇಗೆ ಅನಿಸ್ತಾ ಇದೆ? ಹುಬ್ಬಳ್ಳಿಗೆ ಬಂದಿದ್ದೀರಿ, KGP JEWELLERY brand ambassador ಆಗಿದ್ದೀರಿ, ಇವೆಲ್ಲ ನೋಡಿದ್ರೆ ಏನು ಅನಿಸ್ತಿದೆ?
ತುಂಬ ಖುಷಿ ಆಗುತ್ತೆ, ತುಂಬ ಎಕ್ಸೈಟಿಂಗ್ ಆಗುತ್ತೆ. ಒಂದು ನಮ್ಮ ಹುಬ್ಳಿಯಿಂದ ಸ್ಟಾರ್ಟ್ ಆಗಿರುವಂಥ ಒಂದು home grown brand KGP JEWELLERY and ಇಷ್ಟು ಮಟ್ಟಿಗೆ, ಇಷ್ಟು ದೊಡ್ಡ ಮಟ್ಟಿಗೆ ಬೆಳೀತಾ ಇದೆ ಅಂದರೆ ತುಂಬಾ ಹೆಮ್ಮೆ ವಿಷಯ. ಆ್ಯಂಡ್ ನನಗೆ ಹುಬ್ಳಿ ತುಂಬಾ ಸ್ಪೆಷಲ್. ಯಾವತ್ತು ನಾನು ಇಲ್ಲಿ ಶೂಟಿಂಗ್ ಮಾಡಿದ್ದೀನಿ, ಇಲ್ಲಿ ಸ್ಟೇ ಮಾಡಿದ್ದೀನಿ. ಇಲ್ಲಿಂದ ಲೊಕೇಶನ್ಸ್ ಆಗಲಿ, ಜಾಗ ಆಗಲಿ, ಊಟ ಆಗಲಿ, ಜನ ಆಗಲಿ, ತುಂಬಾ ಖುಷಿ ನನಗೆ. ಸೊ ಇವತ್ತೂ ಇಲ್ಲಿ ಬಂದಿದ್ವಿ, ತುಂಬ ಖುಷಿ ಆಗ್ತಿದೆ. And looking forward to this association, ಯಾಕಂದರೆ ತುಂಬ ಬೇರೆ ಬೇರೆ ಕಡೆ ಕೂಡ ಅವರು ಶೋರೂಮ್ಸ್ ಓಪನ್ ಮಾಡಬೇಕು ಅಂತ ಇದ್ದಾರೆ. ಸೊ
ಮೇಡಮ್, ಈಗ ಪ್ರಮುಖವಾಗಿ ಹೆಣ್ಮಕ್ಳಿಗೆ ಆಭರಣಗಳಂದರೆ ಅತ್ಯಂತ ಪ್ರೀತಿ. ಹೆಣ್ಮಕ್ಳಿಗೆ ಈ ರೀತಿ ಜ್ಯುವೆಲರಿ ನಿಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ, ಈ KGP JEWELLERY ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅವ್ರಿಗೆ?
ಏನೂ ಇಲ್ಲ, I think ಇಲ್ಲಿ ಆಗಿರುವಂಥ ಪ್ರೈಸ್ ಪಾಯಿಂಟ್ಸ್ ಆಗಲಿ, ಇಲ್ಲಿ ಆಗಿರುವಂಥ ಒಂದು ಡಿಸೈನ್ಸ್ ಆಗಲಿ, ಇಲ್ಲಿ ಆಗಿರುವಂಥ ಮ್ಯಾನುಫ್ಯಾಕ್ಚರಿಂಗ್ ಇದೆಯಲ್ಲ, ವೇಟ್ ಆಗಲಿ, ಅದೆಲ್ಲ ತುಂಬಾ ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಒಂದು ಜ್ಯುವೆಲ್ರಿ ಪರ್ಚೇಸ್ ಮಾಡಬೇಕಾದ್ರೆ ಯಾವತ್ತೂ ವಿ ಸಿ ವೇಟ್, ಪ್ರೈಸ್ ಅದೆಲ್ಲ. ಸೊ ನಮಗೆಲ್ಲ ಬೇಕು, ಬಟ್ ನಮಗೆ ನಮ್ಮ ಬಜೆಟ್, ಪ್ರೈಸ್ ಪಾಯಿಂಟ್, ಬಜೆಟ್ಸ್ ಎಲ್ಲ ಇರುತ್ತೆ. ಸೊ ಅದ್ರ ತಕ್ಕಂಗೆ I think there is something for everybody here ಅಂತ.
ಪ್ರಮುಖವಾಗಿ ದರ್ಶನ್ ವಿಚಾರಕ್ಕೆ ಬಂದರೆ, ಏನು ರಮ್ಯಾ ಅವರು ಕೂಡ ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡಿದ್ದರು, ಅವರ ಅಭಿಮಾನಿಗಳು ಕೂಡ ಸಾಕಷ್ಟು ಕಾಮೆಂಟ್ಸ್ಗಳನ್ನು ಮಾಡಿದರು. ಇವೆಲ್ಲದರ ನಡುವೆ ದರ್ಶನ್ ಅವರು ಏನಾದರೂ ಈ ಇಶ್ಯೂಗೆ ಏನಾದರೂ ಮತ್ತೆ ಜಾಮೀನು ಮಂಜೂರಾಗಿತ್ತು, ಮತ್ತೆ ಒಳಗೆ ಹೋದ್ರಾ ಅಂತ ಹೇಳಿ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ನಾನು ನಿಮ್ಗೆ ಹೇಳಿದೆ ನಾನು ಕಮೆಂಟ್ ಮಾಡಲ್ಲ ಅಂತ. Thank you.
S, ಇವಿಷ್ಟು ನಟಿ ರಾಗಿಣಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ಗಣೇಶ್ ಹಿರೇಮಠ್, News88 Kannada, Hubballi.